ಹಾಯ್, ಹಲೋ, ನಮಸ್ತೆ. ಇವತ್ತಿನ ಕ್ಲಾಸಲ್ಲಿ ನಾವು ಫ್ರೇಮ್ಗೆ ಬಟ್ಟೆ ಹಾಕ್ಕೊಂಡು ಯಾವ ಥರ ಪ್ರಿಂಟೌಟ್ ತೊಗೊಳ್ದೇನೆ ಟ್ರೇಸ್ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ಫಸ್ಟು ಇಲ್ಲಿ ನೋಡ್ಬೋದು, ನಾನು ಪ್ಲೇನ್ ರಿಂಗ್ನ ಕೆಳಗಡೆ ಇಟ್ಟಿದ್ದೀನಿ. ಇಟ್ಟು ಅದ್ರ ಮೇಲೆ ಈ ರೀತಿ ಬಟ್ಟೆನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಬಟ್ಟೆ ಸ್ಪ್ರೆಡ್ ಆದಮೇಲೆ ಅದ್ರ ಮೇಲೆ ಸ್ಕ್ರೂ ಇರೋಂಥ ರಿಂಗ್ನ ಹಾಕ್ಬೇಕು ನೀವು. ಸ್ವಲ್ಪ ಲೈಟಾಗಿ ಲೂಸ್ ಮಾಡ್ಕೊಳ್ಳಿ. ಸ್ಕ್ರೂನ ಲೂಸ್ ಮಾಡಿಬಿಟ್ಟು ನೀವು ಔಟರ್ ರಿಂಗ್ನ ಹಾಕಬೇಕಾಗತ್ತೆ. ಇದಾದಮೇಲೆ ನಿಧಾನಕ್ಕೆ ನೀವು ಬಟ್ಟೆ ಎಲ್ಲ ಕಡೆಯಿಂದ ಎಳಿತಾ ಬರಬೇಕು. ಫ್ರೇಮಲ್ಲಿ ಟೈಟಾಗಿ ಬಟ್ಟೆ ಕೂರಬೇಕಲ್ವ, ಆ ಕಾರಣದಿಂದಾಗಿ ಈ ಥರ ಎಲ್ಲ ಕಡೆಯಿಂದನೂ ಎಳಿತಾ ಬನ್ನಿ. ಸೊ ಎಲ್ಲ ಕಡೆಯಿಂದ ಎಳೆದ್ಮೇಲೆ ಈ ರೀತಿ ನಿಮಗೆ ಡ್ರಮ್ ಸೌಂಡ್ ಬರುತ್ತೆ. ಆ ರೀತಿ ನೀಟಾಗಿ ಟೈಟಾಗಿ ಫಿಟ್ ಮಾಡ್ಕೊಬೇಕು. ಆ ರೀತಿ ಇದ್ದಾಗ ನೀವು ಸ್ಟಿಚ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನಾನಿವಾಗ ವೀಡಿಯೋಗೆ ತೋರಿಸೋ ಪರ್ಪಸ್ಗೋಸ್ಕರ ಚಿಕ್ಕ ಫ್ರೇಮ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡದಿದ್ರೆ sixteen inch, eighteen inches, twelve inches ಯಾವುದಿರುತ್ತೋ ಅದರಲ್ಲಿ ಸೇಮ್ ಮೆಥಡಲ್ಲೇ ನೀವು ಬಟ್ಟೆನ ಫಿಟ್ ಮಾಡ್ಕೊಬೇಕಾಗತ್ತೆ. ಈಗ ಇದರಲ್ಲಿ ನಾವು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ರೋರಿಟೋ ಫೈಬರ್ ಪಾಯಿಂಟ್ ಪೆನ್ ಇದನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಇದಿದ್ರೆ ಇದನ್ನು ಬಳಸಬಹುದು, ಇಲ್ಲ ಅಂದರೆ ವಾಟರ್ ಎರೇಸಬಲ್ ಪೆನ್ ಅಂತ ಕೂಡ ಬರುತ್ತೆ. ಅದರಲ್ಲಿ ನೀವು ಬರೆದ ಮೇಲೆ ಅದು ಆಟೋಮೆಟಿಕ್ಕಾಗಿ ಹೋಗ್ಬಿಡತ್ತೆ, ಇದರಲ್ಲಿ ಹೋಗಲ್ಲ, ಓಕೆನಾ? ಸೊ ಇದನ್ನಾದರೂ ಬಳಸ್ಬೋದು, ಅದನ್ನಾದರೂ ಬಳಸಬಹುದು. ಈಗ ಪ್ರಿಂಟೌಟ್ ಇಲ್ಲದೇ ನಾವು ಯಾವ ಥರ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಏನು ಮಾಡ್ಬೇಕು, ನೀವು ನಿಮ್ಮ ಹತ್ರ ಯಾವುದು ಇಮೇಜ್ ಇರುತ್ತೋ ಆ ಇಮೇಜ್ನ ತಗೊಳ್ಳಿ. ಇಮೇಜ್ ತೊಗೊಂಡ್ಮೇಲೆ ಇವಾಗ ಏನು ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಪೇಪರ್ ಕಾಪಿ ಅಂತ ಒಂದು ಅಪ್ಲಿಕೇಶನ್ ಇದೆ. ಇದನ್ನು ಓಪನ್ ಮಾಡ್ತಾ ಇದ್ದೀನಿ ನಾನು. ಓಪನ್ ಮಾಡಿ ಇದರಲ್ಲಿ ನನಗೆ ಯಾವ ಇಮೇಜ್ ಬೇಕೋ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಇವಾಗ ಇದು ಒಂದು ಇಮೇಜ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದನ್ನು ನೀವು ಜಸ್ಟ್ ಹೀಗೆ ಝೂಮ್ ಮಾಡಬೇಕು. ಝೂಮ್ ಮಾಡಿದಾಗ ಇಲ್ಲಿ ಕೆಳಗಡೆ ನಿಮಗೆ ಪರ್ಸೆಂಟೇಜ್ ತೋರಿಸುತ್ತೆ, ಓಕೆನಾ? ಸೊ ಇವಾಗ ಇದನ್ನೇ ತೊಗೊಂಡಾಗ ಏನಾಗುತ್ತೆ, ಇಷ್ಟು ಪುಟ್ಟದಾಗಿರುತ್ತೆ, ಮೊಬೈಲ್ ಸ್ಕ್ರೀನ್ ಎಷ್ಟಿದೆಯೋ ಅಷ್ಟೇ ಬರುತ್ತೆ. ಬಟ್ ಅಷ್ಟು ಚಿಕ್ಕದಾಗಿ ನೀವು ಟ್ರೇಸ್ ಮಾಡಿಕೊಂಡ್ರೆ ಇಮೇಜಲ್ಲಿ ವರ್ಕ್ ಮಾಡೋದಕ್ಕಾಗಲ್ಲ, ಕೆಲವೊಂದು ಸ್ಟಿಚಸ್ನ ಅದರೊಳಗಡೆ ಇನ್ಕ್ಲೂಡ್ ಮಾಡೋದಕ್ಕಾಗಲ್ಲ. ಆ ಕಾರಣಕ್ಕೆ ಏನು ಮಾಡ್ಬೇಕು, ನೀವು ಇದನ್ನು ಈ ರೀತಿ ಝೂಮ್ ಮಾಡಬೇಕಾಯ್ತಾ. ಝೂಮ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇದು ತ್ರೀ ಸೆವೆಂಟಿ ಒನ್ ಪರ್ಸೆಂಟ್ ಅಂತ ತೋರಿಸ್ತಾ ಇದೆ. ಸೊ ಈ ರೀತಿ ತೋರಿಸಾದ್ಮೇಲೆ ನಾನು ಫಸ್ಟು ಸೈಡಿಗೆ ಇಮೇಜ್ನ ಮೂವ್ ಮಾಡ್ತಾ ಇದ್ದೀನಿ. ಎಲ್ಲಿಂದ ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನೋ ಅದನ್ನು ಜಸ್ಟ್ ಸೈಡಿಗೆ ಮೂವ್ ಮಾಡಿ ಮತ್ತೆ ನಾನು ಇನ್ಕ್ರೀಸ್ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇದು four thirty two okay four thirty nine ಪರ್ಸೆಂಟ್ವರೆಗೂ zoom ಆಗಿದೆ. ಈಗ ಸೈಡಲ್ಲಿ ಲಾಕ್ ಮಾಡ್ತೀನಿ. ಇಲ್ಲಿ ಲಾಕ್ ಬಟನ್ ಇತ್ತು, ಲಾಕ್ ಮಾಡಿದ್ದೀನಿ. ಇದಾದಮೇಲೆ ಏನು ಮಾಡಬೇಕು, ಇದನ್ನು ಮೊಬೈಲ್ನ ಡೈರೆಕ್ಟಾಗಿ ನೀವು ಈ ಥರ ಬಟ್ಟೆನಲ್ಲಿ ಈ ರೀತಿ ಇಟ್ಕೋಬಹುದು. ಈ ರೀತಿ ಇಟ್ಕೊಂಡು ಜಸ್ಟ್ ಟ್ರೇಸ್ ಮಾಡ್ತಾ ಬನ್ನಿ. ಅಂದರೆ ಈ ಕಾರ್ನರಿಂದ ತಾನೇ ಟ್ರೇಸ್ ಮಾಡಬೇಕು, ಮಧ್ಯೆ ಇಟ್ಕೊಂಡ್ರೆ ಮತ್ತೆ ಈ ಕಡೆ ಎಲ್ಲ ಇಮೇಜ್ ವರ್ಕ್ ಮಾಡೋದಕ್ಕಾಗಲ್ಲ. ಕರೆಕ್ಟಾಗಿ ಈ ರೀತಿ ಕಾರ್ನರಲ್ಲಿ ಇಟ್ಟು ಎಷ್ಟು ಬಂದಿದೆಯೋ ಅಷ್ಟನ್ನು ಈ ರೀತಿ ಫಸ್ಟು ಟ್ರೇಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ರೀತಿ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ, ಅಂದರೆ ನೀಟಾಗಿ ಬರಲ್ಲ, ಭಯ ಆಗುತ್ತೆ ಅಂದರೆ ನೀವು ಒಂದು ಪೇಪರಲ್ಲಿ ಕೂಡ ಮಾಡ್ಕೊಳ್ಬಹುದು. ಪೇಪರಲ್ಲಿ ಮಾಡಿಬಿಟ್ಟು ಆಮೇಲೆ ಬಟ್ಟೆಗೆ ಟ್ರೇಸ್ ಮಾಡ್ಕೊಳ್ಳಿ. ಜಸ್ಟ್ ಏನಿದೆಯೋ ಅದನ್ನು ಈ ರೀತಿ ನಾನು ಟ್ರೇಸ್ ಮಾಡ್ತಾ ಇದ್ದೀನಿ. ಕಾಣಿಸ್ತಿದ್ಯಾ ನಾನು ಯಾವ ಥರ ಟ್ರೇಸ್ ಮಾಡ್ತಿದ್ದೀನಿ ಅಂತ? ತುಂಬ ಅಂದರೆ ತುಂಬ ಈಸಿ ಮೆಥಡ್. ಇದಕ್ಕಿಂತ ಈಸಿ ಅಂತಂದರೆ ನೀವು ಪೇಪರಲ್ಲಿ ಮಾಡ್ಕೊಳ್ಳೋದು. ಬಟ್ಟೆನಲ್ಲಿ ಅಷ್ಟು ಕ್ಲಿಯರಾಗಿ ನಿಮಗೆ ಕಾಣಿಸಲ್ಲ. ಸೊ ಆ ಟೈಮಲ್ಲಿ ನೀವು ನಾನು ಜಸ್ಟ್ ಔಟ್ಲೈನ್ ಮಾತ್ರ ಹಾಕ್ತಾ ಇದ್ದೀನಿ, ಓಕೆನಾ? ಇದರಲ್ಲಿ ಮತ್ತೆ ನಾವು ಇದನ್ನು ಕರೆಕ್ಟ್ ಮಾಡ್ಕೋಬೋದು. ಈಗ ಇಷ್ಟು ಈ ಪಾರ್ಟ್ ಮಾತ್ರ ನಾನು ಟ್ರೇಸ್ ಮಾಡಿದ್ದೀನಿ. ಈಗ ನಿಧಾನಕ್ಕೆ ತೆಗೆದು ಮತ್ತೆ ಇಲ್ಲಿ ವಾಲ್ಯೂಮ್ ಬಟನ್ ಇರುತ್ತಲ್ಲ ಸೈಡಲ್ಲಿ, ಇದನ್ನು ನೀವು ಪ್ರೆಸ್ ಮಾಡಿದ್ರೆ ಇದು ಅನ್ಲಾಕ್ ಆಗುತ್ತೆ. ಅನ್ಲಾಕ್ ಆದಮೇಲೆ ಈ ಕಡೆ ಮತ್ತೆ ಮೂವ್ ಮಾಡಿ. ನಾವು ಎಲ್ಲಿವರೆಗೂ ಟ್ರೇಸ್ ಮಾಡಿದ್ವಿ, ಸೊ ಮತ್ತೆ ಝೂಮ್ ಇನ್ನು ಮತ್ತು ಝೂಮ್ ಔಟ್ ಮಾಡೋಕ್ಕೆ ಹೋಗಬಾರ್ದು, ಮಾಡಿದ್ರೆ ಡಿಸೈನ್ ಮತ್ತೆ ಕೊಲ್ಯಾಪ್ಸ್ ಆಗಿಬಿಡತ್ತೆ. ಜಸ್ಟ್ ಇವಾಗ ಲೈಟಾಗಿ ಸೈಡಿಗೆ ಮೂವ್ ಮಾಡಿದ್ದೀನಿ, ಮತ್ತೆ ಲಾಕ್ ಮಾಡಿದ್ದೀನಿ. ಲಾಕ್ ಆದಮೇಲೆ ಏನು ಮಾಡಬೇಕು, ಮತ್ತೆ ಇದನ್ನು ಹೀಗಿಡಬೇಕು. ಇಲ್ಲಿ ಕೊನೆಯಲ್ಲಿ ಇಮೇಜ್ ಎಲ್ಲಿ ಬಂದಿತ್ತು, ಇಲ್ಲಿ ಬಂದಿತ್ತಲ್ಲ. ಸೊ ಈ ರೀತಿ ಮಾಡಬೇಕಾದ್ರೆ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಫ್ರೇಮ್ ಅಡ್ಡಡ್ಡ ಸಿಗುತ್ತೆ, ನಾವು ಮೂವ್ ಮಾಡೋದಕ್ಕಾಗಲ್ಲ. ಈಗ ನೋಡಿ, ಇವಾಗ ಇದು ಇಮೇಜ್ ಇಲ್ಲಿದೆ, ಓಕೆನಾ? ನಾವು ಟ್ರೇಸ್ ಮಾಡಿರೋದು ಇಲ್ಲಿದೆ, ಆ ಇಮೇಜು ಇಲ್ಲಿದೆ, ಓಕೆ. ಇಲ್ಲಿ ಫ್ರೇಮ್ ಅಡ್ಡ ಬರ್ತಾ ಇದೆ. ಇವಾಗ ಏನು ಮಾಡ್ತೀನಿ ನಾನು, ಫ್ರೇಮಿಂದ ಜಸ್ಟ್ ಹಾಗೆ ರಿಮೂವ್ ಮಾಡ್ಕೊತೀನಿ. ರಿಮೂವ್ ಮಾಡಿ ಇಮೇಜ್ ಎಲ್ಲಿದೆಯೋ ಅಲ್ಲಿಗೆ ಜಸ್ಟ್ ಈ ರೀತಿ ಇಟ್ಟರೆ ನಮಗೆ ಟ್ರೇಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಇಲ್ಲಿ ಮತ್ತೆ ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ಮತ್ತೆ ಸ್ಕಿಪ್ ಆಗಿದೆ. ಸೊ ಅದೆಲ್ಲ ತಲೆ ಕೆಡ್ಸ್ಕೊಬಿಡಿ, ಮತ್ತೆ ನಾವು ಹಾಗೆ ಮೂವ್ ಮಾಡ್ತಾ ಮಾಡ್ತಾ ಟ್ರೇಸ್ ಮಾಡ್ಕೊಬಹುದು. ಇದು ಯಾವಾಗ ಯೂಸ್ ಮಾಡಬೇಕು ಈ ಮೆಥಡ್ನ ಅಂದರೆ, ನಿಮಗೆ ಪ್ರಿಂಟೌಟ್ ಏನೂ ಆಪ್ಷನ್ಸ್ ಇಲ್ಲ ಅಥವಾ ಎಲ್ಲಾದರೂ ಪವರ್ ಕಟ್ ಆಗಿದೆ, ನಮಗೆ ವರ್ಕ್ ಮಾಡೋದಕ್ಕೆ ಆಗ್ತಿಲ್ಲ, ಏನು ಮಾಡೋದು ಅಂದಾಗ ನೀವು ಈ ಮೆಥಡ್ನ ಯೂಸ್ ಮಾಡ್ಬೋದು. ಬಟ್ ಯಾವಾಗಲೂ ಇದನ್ನೇ ಮಾಡೋಕ್ಕೆ ಹೋಗಬೇಡಿ. ನೀವು ಇದು ಎಕ್ಸ್ಪರ್ಟ್ ಆಗಿಬಿಟ್ರೆ ಓಕೆ, ತೊಂದರೆ ಇಲ್ಲ, ಫೈನ್, ನಾನು ಮಾಡ್ತೀನಪ್ಪ, ಏನೂ ತೊಂದರೆ ಇಲ್ಲ ಅಂತ ಅನ್ಸಿದ್ರೆ. ಬಟ್ ಏನಾದರೂ ನಿಮ್ಗೆ ಇದರಲ್ಲಿ ಡೌಟ್ ಇದೆ, ನನಗೆ ಇಮೇಜ್ನ ಮೂವ್ ಮಾಡಿ ಮಾಡೋದಕ್ಕೆ ಗೊತ್ತಾಗ್ತಿಲ್ಲ ಅಂದರೆ ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಈಗ ಆಯಿತು. ಈಗ ಮತ್ತೆ ಇಲ್ಲಿ ಏನು ಪೆಂಡಿಂಗ್ ಇದೆ ಇದನ್ನು ಹಾಗೆ ನಾನು ಕನೆಕ್ಟ್ ಮಾಡ್ತೀನಿ, ಯಾಕಂದರೆ ಲೈನ್ ಗೊತ್ತಿದೆ ಅಲ್ಲ. ಈಗ ಮತ್ತೆ ಅನ್ಲಾಕ್ ಮಾಡೋಣ, ಇಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಸೊ ಇಮೇಜ್ ಆಗಿದೆ. ಈಗ ಇನ್ನೂ ಬ್ಯಾಲೆನ್ಸ್ ಏನಿದೆ, ಎರಡು ಲೈನ್ ಮಾತ್ರ ಮಾಡಿದ್ದೀನಿ. ಬ್ಯಾಲೆನ್ಸ್ ಅದೇ ರೀತಿ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ತುಂಬ ಈಸಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಈಸಿಯಾಗಿ ಮಾಡ್ತಾ ಹೋಗ್ಬೋದು. ನೋಡಿ, ಫಸ್ಟ್ ಇದ್ದಿದ್ದ ಲೈನು ಈ ಲೈನ್ ಎರಡನ್ನೂ ನಾನು ಮ್ಯಾಚ್ ಮಾಡಿದೆ. ಮ್ಯಾಚ್ ಮಾಡಿಬಿಟ್ಟು ಮತ್ತೆ ಅದೇ ಥರ ಇದ್ರ ಮೇಲೆ ಟ್ರೇಸ್ ಮಾಡ್ತಾ ಬರೋಣ. ಸೊ ಇಷ್ಟೇ, ತುಂಬ ಈಸಿಯಾಗಿ ನೀವು ಟ್ರೇಸ್ ಮಾಡ್ಕೋಬಹುದು. ಈಗ ಮತ್ತೆ ಅನ್ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಮೂವ್ ಮಾಡಿ ಮತ್ತೆ ಲಾಕ್, ಏನು ಪೆಂಡಿಂಗ್ ಇತ್ತೋ ಅದನ್ನು ಮತ್ತೆ ಹೀಗೆ ಟ್ರೇಸ್ ಮಾಡ್ಕೊಳ್ಳೋಣ. ಸೊ ಗೊತ್ತಾಯ್ತಲ್ಲ ನಾನು ಯಾವ ಥರ ಇದನ್ನು ಟ್ರೇಸ್ ಮಾಡ್ತಾ ಇದ್ದೀನಿ ಅಂತ. ತುಂಬ ಈಸಿಯಾಗಿ ಇದೇ ಮೆಥಡಲ್ಲೇ ನೀವು ಕೂಡ ಟ್ರೇಸ್ ಮಾಡಿ ನನಗೆ ಫಸ್ಟು ಪಿಕ್ಚರ್ನ ಕಳಿಸ್ಬೇಕು. ಸೊ ಪಿಕ್ಚರ್ ಕಳಿಸಾದ್ಮೇಲೆ ಇದರಲ್ಲಿ ಏನಾದರೂ ಕರೆಕ್ಷನ್ಸ್ ಇದೆಯಾ, ಆಲ್ಟ್ರೇಷನ್ಸ್ ಇದೆಯಾ ಅಂತ ಹೇಳ್ತೀನಿ. ಅದಾದಮೇಲೆ ನೀವು ಇದರಲ್ಲಿ ಸ್ಟಿಚ್ನ ಶುರು ಮಾಡ್ಬೋದು. ಎಸ್, ಕಂಪ್ಲೀಟ್ ಆಯಿತು. ಇಲ್ಲಿ ನೋಡಿದ್ರಲ್ಲ ಯಾವ ಥರ ನಾನು ಟ್ರೇಸ್ ಮಾಡಿದೆ ಅಂತ, ಎಷ್ಟು ದೊಡ್ಡದಾಗಿ ಬಂತಲ್ವಾ. ಸೊ ಇದೇ ಥರ ನೀವು ಕೂಡ ದೊಡ್ಡದಾಗಿ ಟ್ರೇಸ್ ಮಾಡಿಕೊಂಡು ವರ್ಕ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇದನ್ನು ನಾವು ಮಾಡಿದ್ದು ಯಾವುದ್ರಲ್ಲಿ, ಪೇಪರ್ ಕಾಪಿ. ಈಗ ಇದನ್ನು ಅನ್ಲಾಕ್ ಸೈಡಿಂದ ಅನ್ಲಾಕ್ ಮಾಡಿದ್ರೆ ಇದು ಸರಿ ಹೋಗುತ್ತೆ. ಬಟ್ ನೀವು ನೆನಪಲ್ಲಿ ಇಟ್ಕೊಬೇಕಾಗೋದು ಎಷ್ಟು ಪರ್ಸೆಂಟು ನೀವು ಝೂಮ್ ಮಾಡಿದಿರಾ ಸ್ಟಾರ್ಟಿಂಗಲ್ಲಿ, ಫಸ್ಟಿಂದ ಕೊನೆವರೆಗೂ ಸೇಮ್ ಇರಬೇಕು. ಝೂಮ್ ಇನ್ ಮಾಡೋದು, ಝೂಮ್ ಔಟ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದ್ಸಲ ಮಾಡಿರೋದನ್ನೇ ಹಾಗೆ ಫಾಲೋ ಮಾಡ್ತಾ ಹೋಗಿ. ಓಕೆನಾ? Thank you.